Thank you madam.
ಯಾಕ?
ಅರ್ಥ ದಿವಸ ಆಗತ್ತಿತ್ತಲ್ಲ, ಇಲ್ಲ ಸ್ವಲ್ಪ ಬಿಡಿತಿರೋ ಸ್ವಚ್ಛ ಅಲ್ಲ.
ಎಲ್ ನೋಡಿಲೆ, ನಮ್ಮ ಮಾವ ಬರ್ತಾನ, ವೀರ ಮದಕರಿ, ಸುಮ್ ಹೋಗ.
ಅವು ನನ್ನ ಕೈಯಾಗ ಸಿಕ್ಕರೆ ಸಿಂಗಲ್ ಅಂಡ ಕರಿ, ನಾವು ಎಷ್ಟು ವೀರ ಬದಕರಿ ಹೇಳಕತ್ತಿದ್ದೆ.
ಬಾಳ ಹಾರಾಡಕತ್ತಲ್ಲ ಮಗನ. ಮಾವ.
ಸಾವಕಾಶ ಯಾವ ನೀ ಕುಡಿದ್ರು ನಮ್ಮನ್ ಸಹಿತ ಒಳಗೆ ಹೋಗಿ. ನೀ ಏನು ಕಣ್ಯಾಕತ್ತಿರೋ ಏನು ಜಾಗಿಂಗ್ ಮಾಡಿ ಮುಬಾನ್ ಆಗತ್ತೀರೋ?
ನಮ್ಮ ಮಾವನ ಕರೆಯಕತ್ತೀನಿ.
ಈ ನಮೂನಿನೇ ಏನು ಗಿಡದಾಗ ಕೂತಾನ ಏನು?
ಹಾ. ಏಯ್! ಅಲ್ಲೇ.
ಏ, ಹೋಗಕ್ ಹೋಲೆ.
ನನಗ.
ಅಂದ್ರೆ ನೀವು ಮನಿ ಬಾಡಿಗೆ ಐತಿ ಕೊಡ್ತೀರಿ ನನಗೆ?
ಯಾವ ಕಡೆ?
ಆಯ್ತು ಮೇಡಮ್ ಅವ್ರ, ಈ ಊರು ಬಿಡ್ಬೇಕಂತ ಮಾಡಿದ್ದೆ.
ಹಾ.
ನಿಮ್ಮನ್ನ ಏನ್ ನೋಡಿದೆ, ನನ್ನ ಮನಸ್ಸು ನಿಮ್ಮ ಮೇಲೆ ಕುಂತೆ. ಎಷ್ಟ ತ್ರಾಸ ಆದ್ರೂ ಚಿಂತಿಲ್ಲ, ಬಸ್ ಸ್ಟ್ಯಾಂಡ್ ಜೀವನ ಮಾಡ್ತೀನಿ. ಆದ್ರೆ ನಿಮ್ಮನ್ನ ಮದುವೆಯಾಗಿ ಈ ಊರಿಗೆ ಹೋಗ್ತಿಲ್ಲ.
ನೀನು ನನ್ನ ಮದುವೆ ಆಗ್ತಿ.
ಓಕೆ.
ನೀ ಖರೇನೆ ಗಂಡಸಾಗಿದ್ರ.
ಹುಡ್ದಾರ ಹುಡ್ದಾರ.
ಏ ಯಪ್ಪ, ನೀನ್ ಹುಡ್ದಾರ ನಿನ್ನ ಕಡೆ ಇಟ್ಕೋ. ಎಂತ ಪರ ಎದಿ ಹೊಡ್ದಿದ್ನೋ ನಾನು?
ಏ, ನಾ ಎದಿ ಹೊಡಿಸ ಬಿಡ್ತೀನಿ ನಾನು ಲೇಟ್ ಹೋಗ.
ಏ ಹೋಗ್ಲೇ.
ಏನ್ ನೀವು ಹೆಣ್ಣು ಅಂತಂದ್ರೆ ನಾ ಏನ ಹರಡಕತ್ತೀರಿ, ಭಾಳ ಹರಡತ್ತೀರಿ ಯಾಕೆ?
ಹಾ, ಹಾರಾಡ್ತೀನಿ.
ಯಾಕ?
ಹೋಗಲೇ.
ಹೆಣ್ಣು ಓದಿದ್ರೆ ನಾ ಓ ಎಲ್ಲ ಕೊಟ್ಟು ಬಿಡ್ತಾರೆ. ಆಯ್ತು, ನೀವು ಮಾವ ಬಂದ್ಗಳು ಹೇಳ್ರಿ.
ಹಾ.
ನಿನಕಿನ ಸುರಸುಂದರ ಹಂಗ ಮಲಮತ ಹುಡುಗದಾನ ಇಲ್ಲಿ.
ಮನ ಮಾತಲ್ಲ, ನೀ ಮಣ್ಣು ಮೆತ್ತ.
ಯಾವ್ದ್ರ ಒಂದು ಮೆತ್ತ ಅಂತ ಹೇಳಿ.
ಹಾ.
ಆದ್ರೆ ಮೇಡಮ್ ಅವ್ರ, ಈಗಂತೂ ಊರು ಬಿಡಂಗಿಲ್ಲ. ನಿಮ್ಮ ಬಾಯಿ ನೆನೆಸ್ಕೊಂಡು ಹೋಗ್ಲಿಲ್ಲ, ನಮ್ಮ ಅಪ್ಪನ ಮಗನ ನಾನಲ್ಲ. ಬಾಬಾ ಬಾಬಾ, ಇನ್ನೊಂದ್ಸಲ ಸಿಗಬೇಕು ಹುಡುಗಿ ನನ್ನ ಕೈಯಾಗ ನೀನು. ಸಿಗ್ಬಾರ್ದ ಸಿಕ್ಕರ ಒಮ್ಮ್ಯಾರ ಹುಡುಗಿ ಹಳ್ಳದ ದಂಡ್ಯಾಗ, ಸಿಗ್ಬಾರ್ದ ಸಿಕ್ಕರ ಒಮ್ಮ್ಯಾರ ಹುಡುಗಿ ಹಳ್ಳ ದಂಡ್ಯಾಗ, ಬುರ್ಗ ಎಪಿಸಿ ಬಿಡುತ್ತವ ಕಬ್ಬಿನ ಪಡದಾಗ. ನೀವು ಒಲ್ಲೆಂದ್ರಿಲ್ಲ, ನಾ ಮುಟ್ರ ಸಮಾಧಾನ ಮಾಡ್ಕೊಳ.
ಅಂದ್ರ?
ಇನ್ನು ಮತ್ತ 6 ತಿಂಗಳು ಫುಲ್ ರೀಚಾರ್ಜ್ ಆದ್ನ. ಇನ್ನು 6 ತಿಂಗಳು ಹೆಣ್ಮಕ್ಳ ಬ್ಯಾಡ ನನಗೆ. ಅವರ ಪೂರ ಬ್ಯಾಡ ನನಗೆ.
ಓಯ್ ನಡಿ.
ಹ್ಞೂ.
ಬಂದರೆ ಮಾವ. ಮುಂಜೆ ಮುಂಜಾನೆ ಎಲ್ಲಿಂದ ಕಂಡಿದ್ದ ನೋಡ್ರಿ, ನೋಡ್ ಟಕಳೆ ನನ್ ಹಣೆ ಬರಕ ಸಾಕಾಗೋಯ್ತು. ನಮ್ಮ ಮಾವ ಬಂದಲ್ಲ, ಬರ್ಲಿ ಬರ್ಲಿ ಬರ್ಲಿ. ಬಂದ್ರೆ ಮಾವನ ಬುಲೆಟ್ ಗಾಡಿ. ಹೇ ಪಡು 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 ಪಡು, ಹೇ ಪಡು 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 ಪಡು, ಹೇ ಪಡ. ಕಾಲೇಜ ಹುಡುಗರ ಪ್ರೀತಿಗೆ ನೋಟ ಮಣ್ಣಾಗ ಆಗತೈತಿ ಧಡ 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 ಧಡ, ಮಣ್ಣಾಗ ಆಗತೈತಿ ಧಡ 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 ಧಡ. ಮಾವ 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 ಬುಲೆಟ ಮಾವ.
ಮಾವ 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 ಬುಲೆಟ್ ಮಾವ.
ಹೆಣ್ಮಗು ಹೆಣ್ಮಗು, ನಿಮ್ಮ ನಿಂಗ್ ಬುಲೆಟ್ ಗಾಡಿ ಮಾವ ಅಂದ ಮಂದಿ ಮಕ್ಕಳು ಜೊತೆ ಇಡ್ತೀರಿ ನಿಮ್ಮ ಅವ್ರು ನೀವು. ಚಂದುಳ ಚೆಲುವಿ ನನ್ನುಡುಗಿ, ಹೊಕ್ಕಳ ಹೈಸ್ಕೂಲ ಸಾಲಿಗೆ, ಕೈ ಕೊಟ್ಟ ನಿಲ್ಲವ ಹಾದಿಗೆ, ಈಕೆ ಬಂದು ಚಂದ್ರನ ಕೊಯ್ಲಿಗೆ, ರಿಬ್ಬನ ಕಟ್ಟಿಕೊಂಡ ರಿಬ್ಬನ ಎತ್ತಿ ನಂದ ಬರತಾಳು, ನನ್ನ ನೋಡಿ ನಗತಾಳು.
ಕೋರ್ವಾರ.
ಕೋರ್ವಾರ ನನ್ನೂರ, ನಂಬಲಿಲ್ಲ ಹುಡುಗ್ಯಾರ. ಕೋರ್ವಾರ ನನ್ನೂರ, ನಂಬಲಿಲ್ಲ ಹುಡುಗ್ಯಾರ. ನಾ ಬಾಳ ಹಚ್ಕೊಂಡಾಕಿ ಪಾದಳಲ್ಲ ಬಲು ದೂರ. ನಾ ಬಾಳ ಹಚ್ಕೊಂಡಾಕಿ ಪಾದಳಲ್ಲ ಬಲು ದೂರ.
ಹೆಂಗದೀಪ ಭೋಸಳೆ ಮಗನೇ?
ಆರಾಮಪ್ಪ ಪಿಂಡ್ರಿ ಮಗನ. ಮತ್ತೇನ್ ಚಿನ್ನ, ಮಾಮ ಮಾಮ ಅಂತ ಕರೆಯಾಕತ್ತಿದ್ದೆಲ್ಲ, ಇದು ಕೆಲಸ ಮುಗಿಸ್ಬಿಟ್ಟು ಓಡಿ ಬಂದ್ರ ಬಾ. ಲವ್ ಮಾಡು ಮೂಡ್ ಬಂದತ್ತ ನಿನಗೆ. ಲವ್ ಮ್ಯಾಗ ಹೇಟ್ ಮೀ ಇಲ್ಲ, ಲಾಚ್ ಲಾಚ್ ಕಿಸ್ ಮೀ.
ಏನ್ ಎತ್ತರಿಸಿ ಆ? ಅವನ ಒಂದ ಮುಂಜಾನೆ ಆದ್ರೆ ಸಾಕು, ನಾಯಿ ಬೆನ್ ಹತ್ತಲ್ಲ.
ಅದ್ರಾಗ ಏನ್ ತಪ್ಪೈತಿ? ವಯಸ್ಸು ಬಂದನ, ಅದ್ರಾಗ ಪ್ರಕೃತಿ ನಿಯಮನ ಐತಿ. ಒಂದ್ ಹೆಣ್ಣು ನಾಯಿ ಎಲ್ಲಿ ಇರ್ತೈತೆ ಅಲ್ಲಿ ಒಂದ್ ನಾಲ್ಕು ಗಂಡ ನಾಯಿ ಇರತ್ತಾವ.
ನಾವೇನ ನಾ ಇದ್ದಂಗದೆ.
ನಾ ಗಂಡ ನಾಯಿ ಏನ? ಅದ್ರ ಬೆನ್ನತ್ತೀನಿ.
ಸ್ವಲ್ಪರ ನಾಚಿಕೆ ಮಾನ ಮರ್ಯಾದೆ ಇದ್ರ ಹೋಗಿ ನಿನಗ.
ಅವ್ನ್ ಯಾವಾಗ 10 ಗಂಟೆ ಮ್ಯಾಲ ಬಂದ್ರ ಯಾವಾಗ ಬಿಟ್ಟು ಬಿಟ್ಟು ಮಾಲಕರು ಯಾವಾಗ
ಲೇ, ನಿಂಗ್ ಯಾಕ್ ನಾಯಿ ಬೆನ್ ಹತ್ತಿ ಹೆಂಗ್ ಬೆನ್ ಹತ್ತಿ? ಯಾವ್ದ್ರ ಚಂದ ಉದ್ಯೋಗ ಮಾಡೋದ್ ಕಲಿ. ಹುಡುಗಿಯರ ತಾವ ನಿನ್ ಬೆನ್ ಹತ್ತಿ ಬರ್ತಾರ.
ಹುಡುಗಿಯರ್ ನನ್ ಮದುವೆ ಆಗ್ಲಿಲ್ಲ ಅಂದ್ರೆ ಹಿಂಗ ಸಾವ್ತ ನಾವು ಯಾರ ಉದ್ಯೋಗ ನೆನಪು ತೆಗಿಬೇಡ.
ಯಾಕೋ?
ಅದ್ ನನ್ ಕುಂಡ್ಯಾಗ ದೋಷ ಇದ್ದಂಗ ಐತಿ.
ಏಯ್!
ಅದೇನೋ ಸ್ವಾಮಿಗಳು ತೆಗೆದು ಹೇಳ್ತಾರಲ್ಲ, ಏನದು?
ಕುಂಡ್ಲನ್ನು ನಿನ್ ಹಣ ಎತ್ಲಿ.
ಅದ ಕುಂಡ್ಯಾಗ ದೋಷ ಇದ್ದಂಗ ಐತಿ. ಆ ಯಾವ ಉದ್ಯೋಗ ಮಾಡೋದ್ ಒಟ್ಟ ಆ ಉದ್ಯೋಗದಾಗ ಕಾಲ್ಮರ್ಲೆ ಹೊಡಸ್ಕೋದಾಗೈತಿ ಬಾಳೆ ನಮ್ದು.
ಯಾಕ?
ನಡು ನಡು ಬಾರಿಸುದು ಒದಸ್ಕೋದು.
ಯಾಕೋ?
ಅದು ಮೊನ್ನೆ ಅವ್ರು ಇವ್ರ ಕೈಕಾಲು ಹಿಡಿದು ಅರ್ಬಿ ಅಂಗಡಿ ಕೆಲ್ಸಕ್ಕೆ ಹೋದ್ನಪ್ಪ.
ಹಾ.
ಆ ಬರೀ ನಿನ್ನಂತ ಬರಕಿ 22 ಸೀರೆ ಕಿತ್ತಾಕ್ಸಕಿ, ಲಾಸ್ಟಿಗೆ 108 ಸೀರೆ ಕಿತ್ತಾಕ್ಸಿ ಲಾಸ್ಟಿಗೆ ಒಂದ್ ಸೀರೆ ತಗೊಂಡಾಳ. ಮತ್ತೊಂದ್ ಮಾತಂದ್ ಮಕ್ಕಳಕಿ, ಇದ್ರಾಗ ತೂತ್ ಗಿತ್ತಿದ್ರ ವಾಪಸ್ ತರ್ತೀವ್ರಿ ಅಂದಳಕಿ.
ಏನಂತ? ಹೌದು.
ನಾನು ಅಷ್ಟೇ ಸ್ವಾಭಾವಿಕ ಉತ್ತರ ಕೊಟ್ಟೆ.
ಹಾ.
ಯವ್ವ, ನೀ ಸೀರೆ ಅಂತ ತೂತರ ತೋರ್ಸು, ಸೀರೆನ ಫ್ರೀ ಒಯ್ಯ ಅಂದ.
ಡ್ಯಾಮೇಜ್ ಆಗಿದ್ದು ಅನ್ಬೇಕು.
ಓ, ನನಗ್ ಇಂಗ್ಲೀಷ್ ಬರಂಗಿಲ್ಲಲ್ಲ, ನಾ ಸೀರೆ ಅಂತ ತೂತ್ ಅಂದ್ಬಿಟ್ನಿ. ಕಾಲ್ ಕಾಲ್ ಬರ್ಲಿ ಹೊಡೆದು ಕೈ ಬಿಟ್ಟಾಳ.
ಕೆಟ್ಟಾಳಕ್ಕೆ ಮತ್ ನೀನು ಬ್ಯಾರೆ ಕೆಲ್ಸಕ್ಕೆ ಹೋಗ್ಬೇಕಪ್ಪ.
ಹೋಗಿದ್ನಲ್ಲ.
ಯಾವ್ದು?
ಅದು ಕಂಪೌಂಡರ್ ಕೈಯಾಗ, ಕಂಪೌಂಡರ್ ಕೆಲ್ಸಕ್ಕೆ ಹೋಗಿದ್ದೆ ದವಾಖಾನ್ಯಾಗ.
ಡಾಕ್ಟರ್ ಕೈಯಾಗ.
ಬರೀ ಏನ್ ಡಾಕ್ಟರ್ ಮರ, ಒಂದರ ಲೇಡೀಸ್ ಪೇಷಂಟ್ ಬರ್ತಾವ ಅಲ್ಲಿ?
ಹ್ಮ್.
ನಾ ಯಾಕೆ ಬರೀ ಹಾವು ಕಡದ ಪೇಷಂಟ್ ಬರೋದು.
ಹಾ.
ಒಂದನೇ ದಿನ ಹಾವು ಕಡದ ಪೇಷಂಟ್ ಕೊಟ್ಟು ಡಾಕ್ಟರ್ ಒಂದ್ ದೊಡ್ಡ ಹಗ್ಗ ತಗೊಂಡ್ ಕುತ್ತಿಗೆ ಕಟ್ಟಿದ, ಮೊಣಕಾಲಿ ಕಟ್ಟಿದ. ಎರಡನೇ ದಿನ ಡಾಕ್ಟರ್ ಇರ್ಲಿಲ್ಲ. ನಾ ದೊಡ್ಡ ಶಾನೆ ಅಂತ ಹೇಳಿ ದೊಡ್ಡದೊಂದು ಹಗ್ಗ ತಗೊಂಡ್ ಕುತ್ತಿಗೆ ಕಟ್ಟಿ ಬಿಟ್ನೆ.
ಪೇಷಂಟ್ ಸತ್ತ ಹೋಗ್ತದಲ್ಲ.
ಅಲ್ಯಾಕ್ ಬರ್ತೈತಿ?
ಸತ್ರ ಸಾಯಿ ಬಿಡು, ಭೂಮಿಗೆ ಬಾರ ಅನ್ನಕ್ ಬಾರ ಅವೆಲ್ಲ ಲೇಟ್ ಆಗಿ ಬರ್ತಾ. ಊಟ ಕೇಳಿದ್ರೆ ಎಲ್ಲಿದ್ದು ಕೊಡುದು? ಎಗ್ ರೈಸ್ ಮಾಡಾಕ್ತಾರ ತಡಿ, ಮುಂದಿನ ಹೇಳು.
ನೀರ್ ಬಿಡು, ನಿನ್ ಹೆಣ ಎರ್ಲಿ. ಊಟ ಕೊಟ್ರು ಕೊಟ್ಟಾರ, ಬಿಟ್ರು ಬಿಟ್ಟಾರ, ಯಾಕೆ ತಲೆ ಕೆಡ್ಸ್ಕೊಕತಿ?
ಎಗ್ ರೈಸ್.
ಅಲ್ಲ ಮಾವ, ಇಷ್ಟೆಲ್ಲ ಮಾತಾಡ್ತಿಲ್ಲ, ನನ್ನ ಸಮ ನೀ ಏನ್ ಮಾಡಿ ಅಂತ ನಿನ್ ಕಟ್ಕೋಬೇಕು ನಾನು?
ಈಗ ಸ್ವಲ್ಪ ದಿನ ನನ್ನ ಟೈಮ್ ಸುಮಾರು ಆಗ್ತೈತಿ. ಈಗ ಒಂದ್ ನಾಲ್ಕೈದು ದಿನ ಆತು.
ಆ.
ಮುಂದೆ ಸ್ವಾಭಾವಿಕವಾಗಿ ನನಗೂ ದಿವ್ಸ ಚಲೋ ಇರ್ತೈದು ಅಂದ್ರೆ ಮಾಡ್ತೀನಿ ನಾನು.
ಮಾವ, ಏನ್ ಮಾಡ್ತಿ?
ನೋಡ, ಪ್ರೀತಿಗೋಸ್ಕರ ತಾಜ್ ಮಹಲ್ ಕಟ್ಟಿದವ್ರು ನೋಡಿ, ಪ್ರೀತಿಗೋಸ್ಕರ ಗೋಲ್ ಗುಮ್ಮಟ್ ಕಟ್ಟಿದವ್ರು ನೋಡಿ, ನಿನಗೋಸ್ಕರ ನಾವು ಒಂದ್ ನಾಲ್ಕು ಪೈಕಾರಿ ಕಟ್ಬೇಕು ಮಾಡಿ.
ಹಾ. ಹೌದು.
ದೊಡ್ಡ ಮನಸ್ಸು ನಂದು.
ಪೈಖಾನೆ?
ಉಪಯೋಗ ಆಗೋದು ಕಟ್ಬೇಕ ನಾವ್ನ. ಈಗ ತಾಜ್ ಮಹಲ್ ಕಟ್ಟ್ಯಾರ, ಯಾರಿಗೂ ಉಪಯೋಗ ಐತೆ ಅದು? ಮಳೆಗಾಲದಾಗ ದನ ಕರ ಕಟ್ಟಕ್ ಬರ್ತೈತ ಇಲ್ಲ. ಈ ಗೋಲ್ ಗುಮ್ಮಟ್ ಕಟ್ಟ್ಯಾರ, ಏನ್ ತಂಡಿಗೆ ಹೋಗಿ ಮನ್ಕೊಂಡ್ ಅನ್ನಂಗಿಲ್ಲ, ಪೊಲೀಸ್ ಸೆಕ್ಯೂರಿಟಿಗಳು ಹೊರಗೆ ಹಾಕ್ತಾರ. ಅದ ನಾಲ್ಕು ಪೈಖಾನೆ ಕಟ್ಬಿಟ್ರೆ ಕೂತಾರ, ನೆನಸ್ತಾರ. ಕೆಟ್ಟರ ದೊಡ್ಡದೈತಿ ಪೈಖಾನೆ ಅಷ್ಟು ದೊಡ್ಡದ ಕಟ್ಟಿಸ್ಬಿಟ್ರ ಹೇಳು.
ಏ, ಒಂದ್ ಕೆಲ್ಸ ಮಾಡ್ ಮಾವ, ಮುಂದೊಂದ್ ಕುರ್ಚಿ ಹಾಕ, ನನ್ ಕೈಯಾಗ ಒಂದ್ ಬಡಗಿ ಕೊಡು. ಒಬ್ಬರಿಗೆ 5 ರೂಪಾಯಿ ತಗೊಂಡು ಒಳಗ್ ಕಳ್ಸು, 5 ರೂಪಾಯಿ ತಗೊಂಡು ಒಳಗ್ ಕಳ್ಸು.
ನೀಟ್ ಮಾಡ್ತೀನಿ.
ಅಷ್ಟ ಮಾಡ್ತೀನಿ.
5 ರೂಪಾಯಿ ತಗೋಬೇಡದು.
ಯಾಕ?
ಎಲ್ಲ ತುಟ್ಟಿ ಕಾಲ್ಮಾನ. 3 ರೂಪಾಯಿ ಒಂದ್ ಚಾ 10 ರೂಪಾಯಿ ಆಗ್ಯಾವ. ಈಗ 10 ರೂಪಾಯಿನ ತಗೋ, ಆದ್ರ ಇಟ್ಟುದ್ ಬಡಿಗೆ ಕೊಡ್ತೀನಿ, ಬಾಗಲ ಕೊಡ್ತೀನಿ. ಹಂಗ ಎರಡು ಅಲ್ಲೇ ಮಾತು ಹಚ್ಕೊಂಡ್ ಕುಂದ್ರಬೇಡ್ರಿ, ಮನಿಗೆ ಹೋಗಿ ಮಾತಾಡತ್ರಿ ಹೇಳ್ರಿ. ನಾನು
ಅಲ್ಲೇನ್ ಮಾತಾಡ್ತಾರ ಹೆಣ್ಮಕ್ಳು?
ಏ ಸ್ವಾಭಾವಿಕ ಅವ್ರ ಮನೆ ಮಾತು ಸಿಕ್ಕಿರಂಗಿಲ್ಲ. ಅಲ್ಲೇ ಬೇಕಾದ್ರೆ ರೋಡ್ ಬಂದು ಅಡ್ಡಾಡ್ದವ್ರು ಗೊತ್ತಿರ್ತಾವು. ಮನ್ ದಾರಿ ಹಿಡ್ದ ಹಿಂಗ ಹೊಂಟಿದ್ದೆ, ಇಬ್ರು ಕೂಡಿ ಮಾತಾಡಕ್ತಿದ್ರು. ಸಂಜೆ ದಾತನ ತಾಕಿ ಹಚ್ಚಿದ್ರ, ಈಕಿ ಹೇಳ್ತಿದ್ರು, ಯಾವಾಗ ಗಟ್ಟಿ ಅನ್ ಮಾಡಿ ನೀನ್ ನಟ್ ಹೋಗಿ ಯಾರು ಕಮ್ಮಿ ಮಾಡ್ತನಂದ್ರು. ಆಕಿ ಏನ್ ಗಂಡ ಗಟ್ಟಿ ಅಂತ ತಿನ್ಬೇಕು, ಏನ್ ನಾಲ್ಕು ಅಂತ ತಿನ್ಬೇಕು, ಯಾಕೆ ತಿನ್ಬೇಕು ಗೊತ್ತಾಗ್ಲಿಲ್ಲ.
ಏ, ಸಾರು ಪಲ್ಯ ಅದ.
ಓ, ಗಟ್ಟಿ ಅಂತಂದ್ರ ಪಲ್ಯ, ಅಳಕಂದ್ರ ನಾ ಬ್ಯಾರನ ತಿಳ್ಕೊಂಡ್.
ಪಲ್ಯ. ಸಾರು. ಹೋಲ್ ಬಿಡು ಮಾವ, ಅಲ್ಲಿ ಇಟ್ಟೆಲ್ಲ ಮಾತಾಡ್ತಿಲ್ಲ, ನಿನ್ ಹತ್ರ ಏನೈತಿ ಅಂತ ನಿನ್ ಕಟ್ಕೊಲ್ ನಾನು?
ಈ ಚಿನ್ನ ಯಾಕೆ ಚಿಂತೆ ಮಾಡ್ತಿ? ಎಲ್ಲರ ತಕ್ಕ ಏನ್ ಇರ್ತದ ಅದೇ ಇರ್ತದ ನಮ್.
ಏನ?
ಅಲ್ಲಿ ನಿನಗ್ ಏನ್ ಬೇಕು?
ನನಗ ಆಸ್ತಿ ಅಂತಸ್ಬೇಕು ಕುಂತ ಉಣಾಕ.
ಏಯ್, ಎದಕ್ ಬೇಕಾದ ಹಣ ಆಸ್ತಿ? ಕುಂತುನ್ನಕ ನಿಮ್ಮ ದನದಂತ ದನ ಹರಿಗೇಡಿ ನೋಡ್ತದ, ನಿನಗೇನ್ ಆಸ್ತಿ?
ನಾನೇನ್ ತರ ಮಾಡಿಲ್ಲ.
ನಾನೇನು ಭಗವಂತ ನಮಗೆ ಎರಡು ರೊಟ್ಟಿ ಕೊಟ್ಟಿರ್ತಾನ, ಕಸಕ ಕಟ್ಟಿಗೆ ಹೋಗಿ ಬಾಳೆ ಮಾಡ್ಕೊಂಡ್ ತಿನ್ಬೇಕು. ಅದು ಇದು ಬಿಟ್ಟು ಕೂತು ತಿನ್ನಕತ್ತ. ಏ, ನಿಮ್ಮ ನೌಕರಿದ ದೊಡ್ಡ ದೊಡ್ಡ ಶ್ರೀಮಂತರ ಮದುವೆ ಆದ್ರ ನಮ್ಮಂತ ಬಡ್ರ ಮಕ್ಳು ಹಿಂಗ ಎಣ್ಣೆ ಕೂಡ ಸಾಯ್ಬೇಕಾ? ಬಡ್ರ ಮಕ್ಕಳು ಮದುವೆ ಆಗ್ರಿ, ಮನಸ್ ಚಲೋ ಇರ್ತಾವ. ಗೌಡ್ಯಾರ ಕೈಯಾಗ ಸಿಮೆಂಟ್ ಕೊಟ್ರ ನಿಮ್ಗೆ ರಾಣಿ ಹೆಂಗ್ ನೋಡ್ಕೊತಾರ ಅವ್ರು.
ನೀನು ಸಿಮೆಂಟ್ ಕೊಡಂಗಿಲ್ಲ, ಸಿಮೆಂಟ್ ಹೊರಕ್ ಹಚ್ತೀರ್ ನೀವು ನಮಗ.
ಹಚ್ಚಿದ್ರ ಚಲೋ ನೋಡ. ಕಾಯಕವೇ ಕೈಲಾಸ ಅಂತ ಏನ್ ಹೇಳ್ಯಾರ ಬಸವಣ್ಣವ್ರು?
ನಿಮ್ಮವರ ಗಣ ಮಕ್ಳಿನ್ ಸೋಂಬೇರಿ ಆಗಿರಂತಾನೆ ಸರ್ಕಾರದವ್ರು ನಿಮ್ಗೇನು ಸೌಲಭ್ಯ ತೋರ್ಸವ್ರ ಎಲ್ಲ ಹೆಣ್ಣು ಮಕ್ಳಿಗೆ ಮಾಡಕತ್ತಾರ.
ಅಲ್ಲೇ ಫೇಲ್ ಆಗೈತ್ ನಮ್ ದಗದ.
ಯಾಕೋ?
ಯಾಕಂದ್ರ ಪ್ರಚಾರ ಮಾಡೋರ್ ನಾವು ಅವ್ನ್ ಜೈ ಇವ್ನ್ ಜೈ ಅಂತ ಹೇಳಿ, ಅವ್ರ ಹಾರಿಸ್ ಬಂದಿನ ಗಂಡ್ಮಕ್ಳ ಮೊಸಡಿನ ನೋಡಂಗಿಲ್ಲ, ಎಲ್ಲ ಹೆಣ್ಮಕ್ಳಿಗೆ ಫ್ರೀ ಮಾಡಿ ಇಡಾಕತ್ಬಿಟ್ಟಾರ ಅವ್ರು. ಇದೊಂದ್ಸಲ ಆಗೈತಿ ಹೋಗೈತಿ, ಮುಂದಿನ ಸಲ ಬರ್ಲಿ. ನಮ್ಮನ್ನು ಸ್ವಲ್ಪ ಕರಾರ್ ಕಂಡೀಷನ್ ಅದಾವ.
ಏನು?
ನಾವು ಎಲ್ಲ ಗಂಡ್ಮಕ್ಳು ಒಗ್ಗಟ್ಟಾಕಿ ಹಾಕಿರ್ಲಪ್ಪ.
ಎಲ್ಲರೂ ಒಗ್ಗಟ್ಟು ಅವನು ಇನ್ಮೇಲ. ಯಾಕಂದ್ರ ಗೃಹಲಕ್ಷ್ಮಿ 2000 ಇವ್ರಿಗೆ, ಮತ್ತ ಬಚ್ಚಾರ್ಜನು ಫ್ರೀ ಇವ್ರಿಗೆ, ಮತ್ತ ಬಸರಾದ್ರೆ ಇವ್ರಿಗೆ 6000 ಕೊಡ್ತಾರ. ಬಸರ್ ಮಾಡಿದ್ರೆ ಒಂದ್ 10 ರೂಪಾಯಿ ಕೊಟ್ಟಾರ.
ಇಂಥ ಜನ ಎಲ್ಲಿ ಸಿಗ್ತಾರೆ ನಿಮ್ಗೆ? ಹೊಡಿರಿ ಚಪ್ಪಾಳೆ, ಹೊಡಿರಿ. ಇದು ನಮ್ ದೇಶ.
ಯಾಕ ಓಯ್, ಬಸ್ರಾಕ 9 ತಿಂಗಳು ಕಷ್ಟಪಟ್ಟಿರ್ತೀವಿ ನಾವಲ್ಲಿ.
ಕಡಿಮೆ ಚಾರ್ಜ್. ನಾವು ತೊಡೆ ದಿವ್ಸ ಕಷ್ಟಪಟ್ಟಿರ್ತೇವ. ಹಂಗ ಹೇಳ್ಬೇಕು ಬಸರಾಗಕ್ಕ. ಮತ್ ನಾವು ಎಷ್ಟ್ ಕಷ್ಟಪಟ್ರೆ ಹಂಗಿಲ್ಲ, ಬೆವ್ರು ಸುರ್ಸಿರ್ತೀವಿ ನಾವು.
रुको जरा, सबर करो.
ಸಬರ್ ನೋಡವಿ, ನಮಗೇನು ಗೊತ್ತಿಲ್ಲ. ಮುಂದೆ ಯಾವ ಸರ್ಕಾರ ಬರ್ತೈತೋ ಅದಕ್ಕೆ ಎಲ್ಲರೂ ಕೂಡಿ ಇವತ್ತು ಏನ್ ಚಪ್ಪಾಳೆ ಹೊಡೆದಾರ ಎಲ್ಲರೂ ಮನವಿ ಪತ್ರ ಸಲ್ಲಿಸ್ತೀವಿ.
ಏನಂತ?
ನೋಡ್ರಿ, ಅವ್ರಿಗೆ ಗೃಹಲಕ್ಷ್ಮಿ ಮತ್ತೆ 2000 ಕೊಡ್ರಿ, ಆದ್ರೆ ನಮಗೂ ಜೋಕುಮಾರ ಪಿಂಚಣಿ 500 ರೂಪಾಯಿ ಕೊಡ್ರಿ.
ಜೋಕುಮಾರ್ ಪಿಂಚಿನ?
ಮತ್ ನೀವ್ಯಾರು?
ನಾವು ಗೃಹಲಕ್ಷ್ಮಿಗಳು.
ಮತ್ ನಾವು ಜೋಕುಮಾರ್ಗಳು. ಸ್ವಾಭಾವಿಕ ಪರಿಸ್ಥಿತಿ.
ಎಲ್ಲಿ ತಂದು ನಿಂತರು ನಿಮ್ ಹಣ ಚಂದ ಮಾಡ್ರಿ.
ಮತ್ತೇನ ಇಲೆಕ್ಷನ್ ಬಂದ್ರೆ ಏನ್ ತೊಡೆ ಪ್ರಚಾರ ಮಾಡಿರ್ತೀವ, ಹಂಗ ಹಂಗ ಎಲ್ರು ಹೋಗಿರ್ತಾವ. ನಮ್ 1 ಕಿಲೋ ಚಿಕನ್ ಕೊಡ್ಸ್ಯಾರೇನು, ನೈಟಿ ಪೆಟ್ಟಿ ಹೇಳ್ಯಾರೇನು, ನೀವರ ಮೀಟಿಂಗ್ ಹೋದಾಗ ಪ್ರಚಾರ ಮಾಡಿರ್ತೀರ. ಬಾಳ ಕುಕ್ಕರ್ ಕೊಟ್ಟಂಗ ಹಾಕೋಣ ತಕ್ಕೆ ಎತ್ತಿರ್ತಾಳೆ, ಮಿಕ್ಸರ್ ಕೊಟ್ಟಂಗ ಹಾಕೋಣ ತಿಕ್ಕಿ ಎತ್ತಿರ್ತಾಳೆ. ಹೆಂಗ್ ಗೊತ್ತ ಮನೆಗೆ ಬಂದಿರ್ತಾರ ನಿಮ್ಗೂ ಗೊತ್ತಿಲ್ಲ. ನಿಮಗರ ಇಟ್ಟೆಲ್ಲ ಆದ್ರೂ ನಿಮ್ದು ಹೇಳಬೇಡ ಜೀವನ ಅಲ್ಲ ನೋಡು.
ಯಾಕೋ?
2-2 ಸಾವಿರ ಹಾಕ್ತಾರ, ಒಳೆ ಮಾಡಿ ಇಟ್ಕೊಂಡ್ ಮೊಬೈಲ್ ತಗೊಂಡೆ, ಮನೆಗೆ ರೇಷನ್ ತಾನೆ, ಸ್ವಾಭಿಮಾನ ಅನ್ಬೇಕು ಮನುಷ್ಯರದು. ಅವೇನೋ 3 ತಿಂಗಳು ಏನೋ ಮುಂದೆ ಜಮಾ ಆಗಿತ್ತಂದ್ರ ಈಗ 5 ರಂಗ್ ಬಡ್ಡಿ ಅಂತ ಬಾರ್ನ್ಯಾಗ ಇಟ್ಟು ಬಂದಿರ್ತೀವಿ ನಾವು.
ನಾಚಿಗೇಡಿ ತಂದ.
ಯಾಕ ಕೆರೆಯ ನೀರನ್ನು ಕೆರೆಗೆ ಚೆಲ್ಲಿ ಅಂತ ಹೇಳ, ಸರ್ಕಾರದ ರೊಕ್ಕ ಸರ್ಕಾರಕ್ಕೆ ಚೆಲ್ಲಿ ಬಿಡ.
ಹೋಗ್ ಬಿಡು ಮಾವ, ಇಷ್ಟೆಲ್ಲ ಹೇಳ್ತಿಲ್ಲ, ನಾನು ತಿನ್ನಾಕರ ಏನ್ ಕೊಡ್ಸಿ ನೀ ಒಂದ್ ದಿನಾರ?
ನೀ ವಿಚಾರ ಮಾಡ್ಬೇಡ, ಯಾರು ತಿನ್ಲಾರ್ದಂತ ಬೇಕಾದ್ರೆ ಅವಂಗೂ ಹೇಳ್ತೀನಿ ನಾನು, ಅವಂಗೂ ಹೇಳ್ತನು, ನಿನಗೂ ತಿನ್ನಿಸ್ತಾನೋ ಅವಂಗೂ ತಿನ್ನಿಸ್ತಾನ. ನಾಳೆ ಬಿಜಾಪುರ ಬಾ, ವಡ ಮಾಡ್ತಾನ ಅಲ್ಲಿ, ಭಾರಿ ಮಾಡ್ತಾನ ಅವ್ರು.
ಬಾಳ ಪ್ರೀತಿ ಮಾಮ ವಡ.
ಹೌದಲ್ಲ, ಭಾರಿ ಮಾಡ್ತಾನ. ಬಟ್ಟ ಅದಲ್ಲಿ ಅವ, ಬಟ್ಟ ಇಲ್ಲ ಅವಂಗ.
ಬಟ್ಟಕ್ ಬಟ್ಟ ಇಲ್ಲ, ವಡ ಹೆಂಗ್ ಮಾಡ್ತಾರ ಮತ್ತ?
ವಡ ಹೆಂಗ್ ಮಾಡ್ತಾನ, ಹಿಂಗ್ ಮಾಡ್ತಾನ, ಹಿಂಗ್ ಮಾಡಿ
ವಾ
ಮಸ್ತ್. ನಾನು ತಿನ್ಬೇಕಂತ ಹೋಗಿದ್ನಿ, ಉಂಗುರು ಉಂಗುರು ಕೂದ್ಲು ಬತ್ತು ವಾಳಿ ಬಿಟ್ಟು. ನೀ ಮಾತ್ರ ಒಂದ್ 4 ಕೊಡ ಹೆಚ್ಚಿಗೆ ತಿನ್ನು ಮಾಡ್ತಾನ ಅವನು.
ವಾ ವಾ
ಮಾಡಿ ಮಾಡಿ ಆದ್ರ ಅವ ತೂತ ಹೆಂಗ ಹಾಕ್ತಾನ ಅದು ತಿಳಿವಲ್ದು.
ಹಿಂಗ
ಹಿಂಗ ಹಾಕಿದ್ರ ತೂತ್ ದೊಡ್ಡದಾಕತ್ತಾನ ಅವ, ಕರೆಕ್ಟ್ ತೂತ ಹಾಕಿರ್ತಾನ. ಹೆಂಗ ಹಾಕ್ತಾನೋ ಏನೋ.
ಯಪ್ಪ, ಹೆಂಗ ಹಾಕಿ ಬಿಡ ಕಡೆ, ನನಗ್ ಬ್ಯಾಡ ವಡ ಮಾಮ, ಪಿಜ್ಜಾ ಬರ್ಗರ್ ತಿಂತ
ಪಿಜ್ಜಾ ಬರ್ಗರ್ ತಿತ್ತಿ. ಪಿಜ್ಜಾ ಬರ್ಗರ್ ಭಾರಿ ಇರ್ತದ ಅದು.
ಬರೀ.
ಸೇಮ್ ಚಪಾತಿ ಮ್ಯಾಲ ನಾಯಿ ವಾಂತಿ ಮಾಡ್ಕೊಂಡ್ ಎಂಟು ಹೋಳು ಮಾಡೋದು, ತಿನ್ನು. ಎಂಟು ಹೋಳು ಮಾಡಿ ಹೆಸರು ಹೆಸರು ನೆಕ್ಕಿನಿ.
ಹಾ, ಎತ್ತಿ ಏನೋ ತಿನ್ನೋದ ಮಾಡಕತ್ತಿಲ್ಲ, ಅದೇನೋ ಬೇಡ, ಅದು ಪುಳಿಯೋಗರೆ.
ಮತ್ತ ಪುಳಿಯೋಗರೆ, MTR puliyogare.
ಅದೇ ಬೇಕು.
MTR puliyogare ತೇಟ್ ಅಮ್ಮ ಮಾಡಿ ತರನಿ.
ಪುಳಿಯೋಗರೆ ತೇಟ್ ಅಮ್ಮ ಮಾಡಿರ್ತಾರ.
ಇದ್ರ ಚಂದ ಮಾಡ್ಲಿ, ಹೆಣ್ಮಕ್ಳಿಗೆ ಏನು ತಿಲ್ಲದ ಮಾಡಕತ್ತಲ್ಲ.
ಅವಿ ತಿನ್ನು ತಿನ್ರಿ. ಅವ್ವ ಅಪ್ಪ ಮನ್ಯಾಗ ಕಷ್ಟಪಟ್ಟು ರೊಟ್ಟಿ ಪಲ್ಯ ಮಾಡಿರ್ತಾರವ, ಅದನ್ನೆಲ್ಲ ಬಿಡ್ತಾರ. ಪಾನಿಪುರಿ ತಿನ್ನೆ, ಗೋಬಿ ಮಂಚೂರಿ ತಿನ್ನೆ, ಇದು ಹೆಂಗ್ ಹೋಳ್ ಮಾಡಿ ಹಸು ಹಸು ತಿನ್ನೆ, ಅದಕ್ಕೆ ಬೇಕು ನಿಮ್ಮ ಅವ್ರು ಅಂತಾವೆಲ್ಲ ತಿಂದ್ರವಿ ಒಬ್ಬ ಬದುಕ್ತಾನ. ಅದ ನೀವು ರೊಟ್ಟಿ ಪಲ್ಯ ಬಿಟ್ಟು ತಿಂದ್ರಿ ಅಂದ್ರ ಸಾವಿರಾರು ಮಂದಿ ರೈತರು ಬದುಕ್ತಾರ. ಅದನ್ನ ಏನಾದ್ರು ವಿಚಾರ ಮಾಡ್ತಾರೆ.
ಹೋಗ್ಲಿ ಬಿಡು, ಈಗ ನೀ ನನ್ ಮದುವೆ ಆಗ್ತಿ ಮಾಮ.
ಯಾವ ಚಪ್ಪಾಳೆ ಹೊಡೆದು ಲೋ ಪಕ್ಕ ರೈತನ ಅದಾನ.
ಲವ್ ಮಾಡುವ.
ಲವ್ ಅವ್ ಯಾಕೆ ಬೇಡ, ಅದನ್ನ ನೋಡಕ ಅರ್ಧ ತಾಸು ಮೊದಲು ಬರ್ತಾರ.
ಯಾಕ?
ಅಣ್ಣ, ಮೊಬೈಲ್ ಐತಾ? ಮೊಬೈಲ್ ಐತಾ? ಸೆಲ್ಫಿ ಹೊಡೆದು ವಾಟ್ಸಪ್ಪಿಗೆ ಸೆಂಡ್ ಮಾಡಿಬಿಡ್ತೀನಿ ನಿಮ್ಗೆ. ಆರಾಮ್ ಮನೆ ಒಂದ್ ತಾಸು ನೋಡಿ
ಚೆಲ್ಲಿತು ಆಯಸ ಚೆಲ್ಲಿತು.
ಸರಿ. ಇನ್ನ ಎಡಗಡೆ ಹೊಡೆದು ಹಿಂಗ್ ಮೈ ಮೇಲೆ ಬಂದ್ ಬಂದ್ ಲವ್ ಮಾಡಂಗಿಲ್ಲ ಅವ್ನ.
ಮಾಡಾಕತ್ತೆ ಯವ್ವ ಇದು?
ಇನ್ನ 20 ರೂಪಾಯಿ ತಗೋ ದೂರ ನಿಂತು ಲವ್ ಮಾಡಿ.
20 ರೂಪಾಯ?
ಸಸ್ತ ಆತ, 25 ರೂಪಾಯಿ ತಗೋ ದೂರ ನಿಂತು ಲವ್ ಮಾಡಿ. ಸನೇಪ್ ಲವ್ ಬಂದ್ ಲವ್ ಮಾಡಂಗಿಲ್ಲ ಅವ್ನು.
ಹೇ, ಮತ್ ಹಿಂಗಾಗಿ ಲವ್ ಮಾಡುದು.
ಇದಕ್ ಲವ್ ಅನ್ನಂಗಿಲ್ಲ. ನಮ್ಮ ಉಪೇಂದ್ರ ಅವ್ರು ಹೇಳ್ಯಾರ, ಇದಕ್ ತೀಟೆ ಅಂತಾರ.
ಲವ್ ಅಂತಾರಲ್ಲಪ್ಪ.
ಅಲ್ಲ,
ಅನ್ನಲ್ಲ. ಅವ ಎಷ್ಟು ಸಣ್ಣ ಅದ ನೋಡಿ ಇಟದ.
SEX ಅಂತಾರ ಇದಕ್ಕೆ.
ಈಗ ಏನ್ ಮಾವ, ನೀ ನನ್ ಮದುವೆ ಆಗವ.
ಎಸ್ ಹೇಳು.
ಒಂದ್ ಕೆಲ್ಸ ಮಾಡು, ಮುಂಜಾನೆ ಮನೆಗ್ ಬಾ, ನಮ್ಮಪ್ಪ ಕೇಳ, ಅವ ಹ್ಞೂ ಅಂದ್ರ ನಿನ್ ಮದ್ವೆ.
ಏನ್ ಅವನ್ ಮದ್ವೆ ಆಗಾಗ್ತಾನ, ನಿನ್ನ ಆಗಾಗ್ತಾನ? ಏನ್ ಗಂಡಸರ್ ಕೂಡಿ ಏನ್ ಮಾಡಕ್ ಸಾಧ್ಯ? ನೀನು ಹೊಟ್ಟಿಗೆ ಅನ್ನತೈತಿ, ನೀನು ವಿಚಾರ ಮಾಡವು. ದೇವ್ರ ಬುದ್ಧಿ ಕೊಟ್ಟಾನ. ನೀವು ಉಗುಳು ಬಿತ್ತಂದ್ರ ಪಟ್ಟ ಗಂಟ್ಲೆ ಉಗುಳು ಬಿಡು, ಇನ್ನ ಇಟ್ಟಿಟ್ಟು ಉಗುಳ್ಬೇಡ. ಯಾಕಂದ್ರ ಹುಡುಗಿಯರ್ ಎಂಜಲ ವೇಸ್ಟ್ ಆಗ್ಬಾರ್ದ.
ಯಾಕ?
ಹುಡುಗಿಯರ್ ತುಟ್ಟಿ ಒಳಗ ಅಜ್ಜರ ಮೂತ್ರ ಇರುತ್ತ.
ಯಾವ್ದ?
ಅಜ್ಜರ್ ಮೂತ್ರ.
ಅಜ್ಜ ನಿಮ್ಮ ಅಪ್ಪಂದ.
ಹ್ಞೂ, ನಮ್ಮ ಅಪ್ಪನ ಅಜ್ಜನದ
ಅದು ರಾಮೃತ.
ಅದ ಅಜ್ಜರ್ ಮೂತ್ರ.
ಮತ್ತೆ ಗಂಡ್ಮಕ್ಳ ದುಡಿಯಾಗೆ ನೀವು.
ರಘುವೀರ್ ದೇಸಾಯಿ ಸಿಮಿ ಸಿಮಿ ತುಪ್ಪ. ಹಾಯ್ ಗೆಳೆಯರೇ,
ಏನ ನೋಡ್ಲಾರ್ದ ಏನ ಹೇಳ್ತಾರೆ?
ನಿನ್
ಯಾಕೆ ಹೊಲಸು?
ಬಾಳ ಇಷ್ಟ ಒಂದ್ ತುಪ್ಪ.
ಏ ನಿಮ್ಮ ಹಿಂಗಾಗಿ ಎಲ್ಲಾದ್ರ ಹಿಂದ್ ಉಳ್ಯಾಕತ್ತೀರಿ ನೀವು.
ನೀವು ಮುಂದಕ್ಕೆ ತಳ್ಳಿ ಹೊಲಾರ್ದ ಕಿಂದು ಬ್ಯಾಡ.
ಒಂದ್ರಾಗ ಮುಂದ ಮಾವ, ಕಪ್ಪು ನಮ್ದೇ ನಮ್ದ 16 ವರ್ಷ ಆಯ್ತು, ತಿರುಗಿ ನಾವ ತಂದಿವಿ ಕಪ್ಪ.
ಎಷ್ಟ್ ಮಾತಾಡ್ತಾಳ ನೋಡಿ, ಅದೊಂದ್ ಚಾ ಕುಡು ಕಪ್ಪು ಗೆದ್ದಾಳೆ ಅಂದ್ರೆ ಎಷ್ಟು ನಾವು ಯಾಕೆ ಬಿಟ್ಟು? ನಮ್ಗೇನ್ ಕಪ್ ಹೊಡಿದ್ ಹಾಕಿದ್ದಿಲ್ಲ.
ಯಾಕ್ ಬಿಟ್ಟಿವಿ?
ಈಗ ಎಷ್ಟು ವರ್ಷ ಹೋತೀವಿ ನಾವು?
16 ವರ್ಷ.
ಇನ್ 2 ವರ್ಷ ನಮ್ಗೆ ಏನು ಕೇಳಬೇಡ, ಯಾಕಂದ್ರೆ ಕಪ್ಪಿಗೆ 18 ವರ್ಷ ಆಗ್ಬೇಕು. ಅದಕ್ಕ ನಾವ್ ಏನೋ ಮಾಡಿದ್ರು ಮೆಜಾರಿಟಿ ಬಂದಿಂದ ಮಾಡೋರು ನಾವು. ಅದು ಕಪ್ಪಿಗೆ 18 ವರ್ಷ ಆದಿಂದ ಯಾವ ಮಗ ಬೇಕಾದ ಅಡ್ಡ ಬರ್ಲಿ, ಮುಂದೆ 2 ವರ್ಷ ಆದಿಂದ ಕಪ್ಪ.
20 ವರ್ಷ ಆದ್ರೂ ನಿಮ್ ಕಡೆ ಆಗಂಗಿಲ್ಲ, ವಾಪಸ್ ಕಪ್ಪ ನಮ್ದ.
ನೋಡು, ನಿಮ್ಮ RCB ಮೇಲೆ ಅಭಿಮಾನ ಬಿಡಂಗಿಲ್ಲ, ನಿನ್ನೂ ಬಿಡಂಗಿಲ್ಲ. ಎಷ್ಟು ಜಿಗದಾಡ್ತಿ ಜಿಗದಾಡ್ ನೀನು. ನೋಡೋಣ ಏನಾಗತ್ತಾಗ್ಲಿ. ನಿಮ್ಮ ಅಪ್ಪನು ನೀನು ಕೊಡುದಿಲ್ಲ ಏನಾಗ್ತಾನ? ಅದು RCB ಕಪ್ಪು ಹಂಗ ಒದ್ದಾಡಕತ್ತತಿ, ನಿನ್ನ ಬಿಡಂಗಿಲ್ಲ. ಅದನ್ನ ನೋಡ್ತೇ ನೋಡ್ತೇ ನೋಡ್ತೇ.
ನೋಡ್ತೀನಿ ನೋಡ್ತೀನಿ ನೋಡ್ತೀನಿ.
ಬಾ, ನಿಮ್ಮ ಆಧಾರ್ ಕಾರ್ಡ್ ತೋರಿಸಿ ಬಸ್ಸಿಗೆ ಹೋಗಿ ನಿನ್ಗೆ ಇಟ್ಟಿರ್ಬೇಕಾದ್ರೆ ನಿನ್ನ ಬಸ್ ಚಾರ್ಜ್ ಕೊಟ್ಟು ಹೋಗಿ ಗಂಡಸ್ ನಾನು ನನಗೊತ್ತ ಬಾ.
ಬಾ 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 ಬಾ.
ಮಾಸ್ತರ್ 43 53.
ರಿಂಗ ಕಿವಿಯಾನ ಜುಮುಕಿ ಎಲ್ಲರ ತಂದೆಯ ಹುಡುಗೆ. ರಿಂಗ ರಿಂಗ ಕಿವಿಯಾನ ಜುಮುಕಿ ಎಲ್ಲರ ತಂದೆಯ ಹುಡುಗೆ. ರಿಂಗ ರಿಂಗ ಕಿವಿಯಾನ ಜುಮುಕಿ ಎಲ್ಲರ ತಂದೆಯ ಹುಡುಗೆ. ರಿಂಗ ರಿಂಗ ಕಿವಿಯಾನ ಜುಮುಕಿ ಎಲ್ಲರ ತಂದೆಯ ಹುಡುಗಿ. ಹುಡುಗಿ ಕಲತಲ ಕಲ್ಲಾಕಿ ಕತ್ತಲದಾಗ ಕನಬಾಕಿ. ಹುಡುಗಿ ಕಲತಲ ಕಲ್ಲಾಕಿ ಕತ್ತಲದಾಗ ಕನಬಾಕಿ. ರಿಂಗ ರಿಂಗ ಕಿವಿಯಾನ ಜುಮುಕಿ ಎಲ್ಲರ ತಂದೆಯ ಹುಡುಗಿ. ರಿಂಗ ರಿಂಗ ಕಿವಿಯಾನ ಜುಮುಕಿ ಎಲ್ಲರ ತಂದೆಯ ಹುಡುಗಿ.
ಪೂರ್ವಾರ್ ನಾಟಕ ಅನ್ನೋದು, ಪೂರ್ವಾರ್ ನಾಟಕ.
ರಾಣಿಯರ ಬಳಗ ಮಹಾರಾಣಿ, ಅರಬತ ಹಳ್ಳಿರ ಜನರಾಣಿ, ಎಲ್ಲಿ ಎದಿ ನಿನ್ನ ಅರಮನೆ, ಯಾವರ ರಾಜನ ಮಗಳನಿ. ರಾಣಿಯರ ಬಳಗ ಮಹಾರಾಣಿ, ಅರಬತ ಹಳ್ಳಿ ರಾಜನ ರಾಣಿ, ಎಲ್ಲಿ ಅತಿ ನಿನ್ನ ಅರಮನೆ, ಯಾವರ ರಾಜನ ಮಗಳನಿ. ಎಲ್ಲಿ ನಿನ್ನ ಅರಮನೆ, ಯಾವರ ರಾಜನ ಮಗಳನಿ. ಎಲ್ಲಿ ನಿನ್ನ ಅರಮನೆ, ಯಾವರ ರಾಜನ ಮಗಳನಿ, ನಿನ್ನ ಹೊಳದಿಯನಿ, ಇದ್ದಂಗ ಚಂದರ ಅದೆಯನಿ, ಹಿಂಗೆಜ್ಜೆ ಹೊಡೆದಿ ಅರಮನಿ, ಇದ್ದಂಗ ಚಂದರ ಅದೆಯನಿ. ಲಾಲ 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 ಲಾಲ.
ಹೆಂಗಸರ ಹೆಂಗಸರ ಹೌದಲ್ಲ ಮರೆ? ಯಾವ ಹೊತ್ನಾಗ ಲವ್ ಮಾಡ್ತೀನಿ ಬಾ ಆತೋ, ಯಾವ ಹೊತ್ನಾಗ ಕಪಾಳ ಕಪಾಳ ಕೊಡ್ಬೇಕತ್ತೋ ಒಂದು ತಿಳಿಯೋ ಒಂದು. ಇದು ಏನಾದ್ರು ಧಾರವಾಡ ದವಾಖಾನೆ ಗುಳಿಗೆ ಗುಳಿಗೆ ಏನಾದ್ರು ತಪ್ಪಿಸ್ಕೊಂಡತ್ತಾನ ಈ ಕಾಲಕ್ಕ ನೋಡ್ತಮ್ಮ ಹುಡುಗಿಯರ ನಂಬರ್ ಅನ್ನೋದು. ಎಲ್ಲ ಹುಡುಗಿಯರ್ ಚಲೋ ಇರ್ತಾವ, ಆದ್ರೆ ಯಾವ ಕೆಲವೊಂದು ಅಷ್ಟೇ ತಲೆ ಕೆಟ್ಟಾರ್ಗತ್ತ ಮಾಡ್ತಾವ ನೋಡ್ತಮ್ಮ. ಮೋಸ ಹೋಗ್ಬೇಡ್ರಿ ಯಾರು. ಪ್ರೀತಿ ಪ್ರೇಮ ಅಂತ ನಮ್ಮಂತ ಹುಡುಗರು ಮೋಸ ಮಾಡಿ ಮತ್ತೊಬ್ಬರು ಮದುವೆ ಗಂಡನ ಮನೆ ದೀಪಾಚಾರ ಬಹಳ ಬಂದಿದಾರ. ಈಕೆ ಎಲ್ಲಿ ಹಂಗ ಮಾಡ್ತಾಳ ಅದು ತಿಳಿವಲ್ದಾಗೈತಿ. ಅದಕ್ಕೆ ಒಂದ್ ಕೆಲಸ ಮಾಡ್ರಿ, ಯಾವಾಗ ಹುಡುಗಿ ಪ್ರೀತಿ ಮಾಡ್ತಾ ಬಂದಳಂದ್ರ ಆಕಿದ ಆಧಾರ್ ಕಾರ್ಡ್ ಇಸ್ಕೊಂಡ್ ಮಂಜುನಾಥ್ ಸಂಘ ಒಂದ್ 4 ಲಕ್ಷ ಸಾಲ ತೆಗಿ. ಆಕಿ ಮುಟ್ಸಾಕ ಆಗ್ಲಿಲ್ಲ ಅಂದ್ರೆ, ನಂಗೆ ಮದುವೆ ಆಗ್ಲಿಲ್ಲ ಅಂದ್ರೆ ನೆಟ್ಟಗ ಕುರ್ಚಿ ತಗೊಂಡ್ ಕಸಗ ಹೋಗಿರ್ಬೇಕಾಕಿ. ಅರ್ಥ ಮಾಡ್ರಿ, ಇಂಥ ಹುಡುಗಿಯರ್ ನಂಬಕ್ಕಾಗುದಿಲ್ಲ. ಏನೈತೆ ಜೀವನದಾಗ, 4 ದಿನ ನಮ್ದು ತಂದು ಮಣ್ಣು ಲಾಸ್ಟ್ ಏನು ಇಲ್ಲ ಅಂತೇಳಿ ನಾ ಉಳ್ದಾರ ಮಾಡ್ಲಕ್ಕ ಹತ್ತರ್ಕೊಂಡು ಹೋಗೋದು ಬಿಡ್ತಾರೆ. ಇಷ್ಟ ಜೀವನ.
ಏನೈತಿ ಜೀವನದಾಗ, ಹೋಗುದೈತಿ ಮಣ್ಣಾಗ. ಏನೈತಿ ಜೀವನದಾಗ, ಹೋಗುದೈತಿ ಮಣ್ಣಾಗ. ಚಿಂತಿಲ್ದ ಕೂಡುದೈತಿ ಜಂತಿ ಇಲ್ಲದ ಮನೆಯಾಗ. ಚಿಂತಿಲ್ದ ಕೂಡುದೈತಿ ಜಂತಿ ಇಲ್ಲದ ಮನೆಯಾಗ. ಏನೈತಿ ಜೀವನದಾಗ, ಹೋಗುದೈತಿ ಮಣ್ಣಾಗ. ಏನೈತಿ ಜೀವನದಾಗ, ಹೋಗುದೈತಿ ಮಣ್ಣಾಗ. ಚಿಂತಿಲ್ದ ಕೂಡುದೈತಿ ಜಂತಿ ಇಲ್ಲದ ಮನೆಯಾಗ. ಚಿಂತಿಲ್ದ ಕೂಡುದೈತಿ ಜಂತಿ ಇಲ್ಲದ ಮನೆಯಾಗ.
ಏ, ನೀ ಎಷ್ಟು ಬೇಡ ಬೇಡ ಅಂದ್ರೆ ನಾ ಅಂತೂ ಬಿಡಂಗಿಲ್ಲ. ಆದ್ರೆ ನಿನ್ನ ಮೇಲೆ ಅಂತೂ ನಾ ಭರವಸೆ ಇಡಂಗಿಲ್ಲ. ಯಾಕಂದ್ರೆ ತಿಳಿದವ್ರು ದೊಡ್ಡವ್ರು ಹೇಳ್ಯಾರು, ಲಾಕಪ್ನಾಗಿರೋ ಕೈದಿ ನಂಬಿದ್ರು, ಲಾಕಪ್ನಾಗಿರೋ ಕೈದಿ ನಂಬಿದ್ರು, ಮೇಕಪ್ ಮಾಡೋ ಹುಡುಗಿಯರ್ ನಂಬರ್ ಅಂತ ಹೇಳ್ಯಾರ. ನಿನ್ನ ಮಾರಿ ಅಂದ್ರು ನಾ ಅಂತೂ ಅಂಜಂಗಿಲ್ಲಪ್ಪ. ನಿಮ್ಮ ನಿನ್ ಹೆಂಗ್ ಮದುವೆ ಆಗ್ಬೇಕು ಅನ್ನೋ ಟೆಕ್ನಿಕ್ ಆ ದೇವ್ರು ನನಗೆ ಕೊಟ್ಟಾನ, ಹಾಗೆ ತೀರ್ತನೆ ಬಿಡಂಗಿಲ್ಲ. ಸೌಂಡ್ ಇಡ್ತಮ್ಮ, ಆ ಗುಡಿ ದಾಟೇನ ಕೇಳಲ್ಲ ಅಂತ, ಪ್ರೇಕ್ಷಕರಿಗೆ ಹಿಂದಿನ ಕೇಳಲ್ಲ ಅಂತ ಸ್ವಲ್ಪ ಸೌಂಡ್ ವೋಲ್ಟೇಜ್ ಇಲ್ಲ ಅಂತ. ಅದ ಸರಿ ರೀ, ಯಾಕಂದ್ರ ವೋಲ್ಟೇಜ್ ಇರ್ಲಿಲ್ಲ ಅಂದ್ರೆ ಇಲ್ಲಿ ಕೂತಾರಿಗೆ ಕೇಳಲ್ದಂಗ ಆಗತ್ತಿ. ಇದ್ದಟ್ರಾಗ ಇದನ್ನ ಜನರೇಟರ್ ಚಾಲು ಮಾಡಂದ್ರೆ, ಜನರೇಟರ್ ಚಾಲು ಮಾಡ್ರಿ. ಅವ್ರು ಡೀಸೆಲ್ ತಂದು ಕೊಡ್ತಾರ. ಜನರೇಟರ್ ಚಾಲು ಮಾಡ್ರೆ ಸೌಂಡ್ ಕ್ಲಿಯರ್ ಇಡ್ರಿ. ಅವ್ರ ಸಿದ್ದುನ ಎಬ್ಬಸ್ರಿ. ಡ್ಯಾನ್ಸ್ ಆಯ್ತು.
ಶರ್ಮಿಳಾ, ಈ ನಿನ್ನ ಅಂದ ಸೌಂದರ್ಯವನ್ನು ನಾನು ಎಷ್ಟು ವರ್ಣಿಸಿದರೂ ಕಡಿಮೆ. ಕೆಂಗುಲಾಬಿ ತೊಳೆಯುವ ನಿನ್ನ ಕೆಂದುಟಿ, ಮುಂಗುರುಳಿನಿಂದ ತುಂಬಿ ನಿಂತಿರುವ ನಿನ್ನ ಕೇಶರಾಶಿ, ತುಂಡು ಗರಕೆಂತಿರುವ ನಿನ್ನ ಮೈ ಮೇಲಿರುವ ರೋಮಗಳು, ಪರ್ವತದ ನೆತ್ತೆಯ ತುದಿಯಿಂದ ಹರಿಯುವ ಜಿರೆಯಂತಿರುವ ನಿನ್ನ ಸೊಂಟ, ಮಂದವಾಗಿ ಉರಿಯುವ ಹಣತೆಯಲ್ಲಿ ಹಿಮದಂತೆ ಕಾಣುವ ನಿನ್ನ ಮೈ ಬಣ್ಣವನ್ನು ನೋಡ್ತಾ ನೋಡ್ತಾ ಇದ್ರೆ ಇದೇ ನೋಡುವ ಕಣ್ಣುಗಳಿಂದ ಹಾಗೆಯೇ ನಿನ್ನನ್ನು ಬಿಗಿದಪ್ಪಿಕೊಳ್ಳಬೇಕೆನ್ನುವ ಆಸೆ ಚಿನ್ನ. ಚಿನ್ನ, ನೀನಿಡುವ ಹೆಜ್ಜೆಯ ನಾದಕ್ಕೆ ನನ್ನೆದೆಯ ಬಾಗಿಲು ತೆಗೆದುಕೊಳ್ಳುತ್ತೆ, ನೀನು ನನ್ನವಳಾಗಬೇಕೆಂದು. ನಿನ್ನ ಒಳಗುವ ಸೊಂಟಕ್ಕೆ ಇಂಚಿಂಚು ಬಿಡ ಮುತ್ತಿಡಬೇಕೆನ್ನಿಸುತ್ತದೆ ಈ ನನ್ನ ರಸ ತುಟಿಗಳಿಂದ ಚಿನ್ನ.
ಗಗನದ ನಕ್ಷತ್ರಗಳನ್ನ ಶಬ್ದವನ್ನಾಗಿ ಮಾಡಿಕೊಂಡು, ಮುಗಿಲನ್ನೇ ಹಾಡನ್ನಾಗಿ ಮಾಡಿಕೊಂಡು, ಕಲ್ಪನೆಯ ಲೋಕದಲ್ಲಿ ಬಗೆ ಬಗೆಯ ಹೂಗಳನ್ನ ಜೋಡಿಸಿ ತರ ತರದ ಕಥೆಯನ್ನು ಸೃಷ್ಟಿಸುವ ಮಾಂತ್ರಿಕನೆಂದರೆ ಕವಿ. ಆ ಕವಿ ರೀತಿಯಲ್ಲಿ ವರ್ಣನೆ ಮಾಡೋದು ಸಾಕು ಅಲ್ಲ ರೀ. ಇನ್ನು ಎಷ್ಟು ದಿವಸ ಅಂತ ನಾವಿಬ್ರು ಪ್ರೀತಿ ಪ್ರೇಮ ಅಂತ ಆ ಬೆಣ್ಣಕ್ಕಿಗಳಾಗಿ ಬಾನಲೋಕದಲ್ಲಿ ಎಲ್ಲರೂ ದೇವಿ ಹೇಳೋಣ.
ಹೀಗೋ ಸಮಾಚಾರ ನೋಡ್ಚಿನ, ಹೇಗೋ ಊರು ಬಿಟ್ಟು ಲಾಂಗ್ ಡ್ರೈವ್ ಬಂದಿದ್ದೀವಿ. ಹಿಂದೆ ರಿಜಿಸ್ಟರ್ ಮ್ಯಾರೇಜ್ ಮಾಡಿಕೊಂಡು ಫೈವ್ ಸ್ಟಾರ್ ಹೋಟೆಲ್ ನಲ್ಲಿ ಪ್ರಥಮ ರಾತ್ರಿ ಉಳ್ಸೋಣ, ಏನಂತೀಯ?
ರಿಯಲಿ?
ನಿಜವಾಗ್ಲು.
So darling, come on, let's go.
ಹೊತ್ತು ಗೊತ್ತು ಮರೆತಾಯ್ತು, ಮುದ್ದೆ ಮುತ್ತು ನೆನಪಾಯ್ತು, ನಾನ್ಯಾರು?